ಸ್ವಂತ ಊರು ಬಂದು ಆಂಧ್ರ.
ಯಾವಾಗ ಬಂದ್ರಿ?
ನಾನು ಬೆಳಗ್ಗೆ ಹತ್ತು ಗಂಟೆಗೆ ಬಂದೆ.
ಓಕೆ, ನೋಡಿದ್ರ ಸರ್ನ?
ಹಾಂ, ನೋಡಿದೆ,
ಇಷ್ಟ ಏನ್ ಖುಷಿ ಆಯ್ತಾ?
ಫುಲ್ ಖುಷಿ ಆಯಿತು. ಬಟ್ ಒಂದು ಫೋಟೋ ಸಿಗಲಿಲ್ಲ, ಅದೊಂದೇ ಒಂದು ಬೇಜಾರಾಯ್ತು. ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಈ ಕ್ರೌಡಲ್ಲಿ ಸಿಗೋದು ತುಂಬ ಕಷ್ಟನೇ. ಆದ್ದರಿಂದ ಮ್ಯಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಸಾಂಗ್ ನೋಡಿದ್ರಲ್ಲಿ ಏನ್ ಅನಿಸ್ತು?
ಸಾಂಗ್ ಅಲ್ಟಿಮೇಟ್ ಆಗೈತೆ. ಕ್ಲಾಸ್ ಕ್ಲಾಸೇ, ಮಾಸ್ ಮಾಸೆ. ಕ್ಲಾಸ್ಗೂ ಮಾಸ್ಕೋ ಈ ಮೂವಿ ನೋಡಲೇಬೇಕು ಖಂಡಿತವಾಗ್ಲೂ ಯಾರಾದರೂ.
ಸುದೀಪ್ ಅವ್ರು ಬಿಗ್ ಬಾಸ್ ಮಾಡಲ್ಲ ಅಂತಿದ್ರಲ್ಲ, ಏನ್ ಹೇಳ್ತೀರಾ?
ಬಿಗ್ ಬಾಸ್ ಸುದೀಪ್ ಅವ್ರು ಮಾಡಲ್ಲ ಅಂದರೆ ಟಿ ಆರ್ ಪಿ ನಮಿಷ್ಟೇ.
ನಾವು ನೋಡೋದೇ ಇಲ್ಲ ಯಾರು. ನಾವು
ಬಿಗ್ ಬಾಸ್ ನೋಡೋದೇ ತುಂಬ ಜನ ಬಿದೋಗ್ಬಿಡ್ತಾರೆ.
ನಾವು ಬಾಸ್ಗೋಸ್ಕರ ನೋಡ
ಬಿಗ್ ಬಾಸ್ ಅಂದ್ರೇನೆ ಸುದೀಪ್, ಸುದೀಪ್ ಅಂದ್ರೇನೆ ಬಿಗ್ ಬಾಸ್.
ನಿಮ್ ಪ್ರಕಾರ ಯಾರೆಲ್ಲ ಬರ್ಬೋದು ಬಿಗ್ ಬಾಸ್ಗೆ
ನಮ್ಮ ಪ್ರಕಾರ ಅವ್ರನ್ನ ಬಿಟ್ರೆ ಬೇರೆ ಯಾರು ಅವ್ರನ್ನ ಸೈಡ್ ಹಿಡಿಯೋಕ್ ಆಗಲ್ಲ ಅಂತ.
ಬಂದ್ರೆ
ಬಂದ್ರೆ?
ಬಂದ್ರೆ ಅಂದ್ರೆ ನನಗೆ Option ಇಲ್ಲ, ಬಟ್
ಬಂದ್ರೆ ಆಲ್ the best.
ಯಾರು ಬರ್ಬೋದು?
ಗೊತ್ತಿಲ್ಲ, ಐಡಿಯಾ ಇಲ್ಲ.
ಗೊತ್ತಿಲ್ಲ, ಐಡಿಯಾ ಇಲ್ಲ ಅಷ್ಟೊಂದು.
ರಿಷಬ್ ಶೆಟ್ಟಿ ಅಂತ ಇದಾರೆ ಅದಕ್ಕೆ.
ಆದ್ರೂ ಬಂದ್ರು ಮಾಡ್ಬೋದು.
ಒಳ್ಳೇದೇ, ಅವ್ರು ಬಂದ್ರು ಒಳ್ಳೇದೇ.
ಆದ್ರೂ
ಹೋಗಿ ತೊಂದರೆ ಇಲ್ಲ, ಮಾಡ್ತಾರೆ ಅವ್ರು, ನಿಭಾಯಿಸ್ತಾರೆ, ಚೆನ್ನಾಗಿ ಮಾಡ್ತಾರೆ ಅವ್ರು.
ಆದ್ರೆ ಬಿಗ್ ಬಾಸ್ಗೆ ಸುದೀಪ್ ಇರಲೇಬೇಕು.
ಯಾಕಂದ್ರೆ ಅವರು ರಿಷಬ್ ರಿಷಬ್ ಶೆಟ್ಟಿನ
ಸುದೀಪ್ಗೋಸ್ಕರನೇ ನಾನು ಬಿಗ್ ಬಾಸ್ ನೋಡೋದು, ಬಟ್ ಕಂಟೆಂಟರ್ಸ್ಗೋಸ್ಕರ ಅಲ್ಲ, ಬಿಗ್ ಬಾಸ್ಗೋಸ್ಕರ.
ರಿಷಬ್ ಶೆಟ್ಟಿನೂ ಸುದೀಪ್ ಫ್ಯಾನ್ ಅಲ್ವಾ? ಅವ್ರು ಬಂದ್ರು ಓಕೆ, ನಮ್ಗೆ ತೊಂದರೆ ಏನಿಲ್ವಾ.
ಮ್ಯಾಮ್, ಇವತ್ತು kicchasudeep ಅವ್ರದ್ದು ಬರ್ತಡೇ. ಫಸ್ಟ್ ಏನು ಹೇಳ್ತೀರಾ ಅವ್ರಿಗೆ?
ಆ ಎಲ್ರಿಗೂ ಹೇಳ್ಬೇಕಂದ್ರೆ ಇವತ್ತು ಬಾಸ್ ಬರ್ಡೇ ಅಂತ ಹೇಳ್ತಾರೆ. ಬಟ್ ಅವ್ರಿರೋ ಪ್ರತಿ ದಿನನೂ ನಂಗೆ ಅವ್ರ ಬರ್ಡೇ ತರನೇ. ಯಾಕೆಂದ್ರೆ ಪ್ರತಿ ದಿನ ಎದ್ದಿದ ತಕ್ಷಣ ಡೇ ಮುಗಿಯೋವರೆಗೂ, ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗೋವರೆಗೂ ನಾನು ಅವ್ರನ್ನ ನೆನ್ಸ್ಕೊಂತಾನೆ ಇರ್ತೀನಿ. ಯಾಕೆಂದ್ರೆ ನಂಗೆ ಒಂದು ದೊಡ್ಡ ಕನ್ಸಿದೆ, ಏನಂದ್ರೆ ನಾನು ಏನಾದ್ರೂ ಒಂದು ಸಾಧಿಸಿದ್ಮೇಲೆ ಫಸ್ಟ್ ಮೀಟ್ ಮಾಡ್ಬೇಕಾಗಿರೋದು ಅವ್ರನ್ನೇ ಅಂತ. ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಸೊ ಕಾಯ್ತಾ ಇದ್ದೀನಿ ಆ ದಿನಕ್ಕೋಸ್ಕರ. ಬಾಸ್, ನಾನು ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ, ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತಾನೆ ಕಾಯ್ತಾ ಇದ್ದೀನಿ. ಒಂದಿನ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಬಂದು, ನಾನು ಒಂದ್ ಸ್ಟೇಜಿಗೆ ಹೋದ್ಮೇಲೆ ನಾನು ಬಂದು ನಿಮ್ಮನ್ನ ಮೀಟ್ ಮಾಡೇ ಮಾಡ್ತೀನಿ.
ಹಲೋ.
ಬಟ್ ಇವತ್ತು ಅಷ್ಟೇ, ಇವತ್ತು ನಾನು ನಿಮ್ಮನ್ನ ತುಂಬಾ ಅಂದ್ರೆ ತುಂಬಾ ಹತ್ರದಿಂದ ನೋಡಿದ್ದೀನಿ. ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ, ಹೇಳಕ್ ಆಗ್ತಿಲ್ಲ ಅದನ್ನ, ಖುಷಿ ಆಗ್ತಿದೆ.
ಒಂದು ಮೊಬೈಲ್ ಕಳೆದೋಗಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ಸ್ಟೇಜ್ ಹತ್ರ ತಂದ್ಕೊಡಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಯಾವ ಸಿನಿಮಾದಿಂದ ಫ್ಯಾನ್ ಆದ್ರಿ ನೀವು?
ಆ ಇದೇ ಸಿನಿಮಾ ಅಂತಲ್ಲ, ನಾನು ಫಸ್ಟ್ ಆಕ್ಚುಲಿ ನಾನು ನಿಜ ಹೇಳ್ಬೇಕು ಅಂದ್ರೆ ನಾನು ಸ್ಟಾರ್ಟಿಂಗು ಅಂದ್ರೆ ಚಿಕ್ಕವಳಿದ್ದಾಗ ಪ್ರಜ್ವಲ್ ದೇವರಾಜ್ ಪ್ರಜ್ವಲ್ ದೇವರಾಜ್ ಅಂತ ಯಾವಾಗ್ಲೂ ಅಂತಾನೆ ಇದ್ದೆ.
ಓಕೆ.
ಅದು ಬಾಸ್ ಬಗ್ಗೆ ಯಾರೋ ಹೇಳ್ತಾ ಇದ್ರು, ಹಿಂಗೆ ಹೇಳಿ ಹೇಳಿ ಅದು ಆಮೇಲೆ ನಾನು ಅವ್ರ ಮೂವಿ ನೋಡಕ್ ಸ್ಟಾರ್ಟ್ ಮಾಡಿದ್ದು. ಸೊ ಅವತ್ತಿಂದ ಇವತ್ತಿನವರೆಗೂ ಬೇರೆಯವ್ರಿಗೆ ನಾನು ಫ್ಯಾನ್ ಆಗ್ಬೇಕು ಅಂತಾನು ನಂಗೆ ಅನ್ಸಿಲ್ಲ. ಬಟ್ ಎಲ್ಲಾ ಮೂವೀಸು ನೋಡ್ತೀನಿ, ಬಟ್ ಬೇರೆಯವ್ರ ಬಗ್ಗೆ ಆ ತರ ಮಾತಾಡಕ್ ಹೋಗಲ್ಲ. ಎಲ್ಲಾ ಹೀರೋ ಮೂವೀಸು ನೋಡ್ತೀನಿ. ಬಟ್ ನಮ್ಮ ಬಾಸ್ ತುಂಬಾ ಇಷ್ಟ.
ಒಂದು ಓಪೋ ಮೊಬೈಲ್ ಕಳೆದೋಗಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ತಂದ್ಕೊಡಿ ಸ್ಟೇಜ್ ಹತ್ರ.
ಸೊ ಅವ್ರ ಮೂವೀಸ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಲಾಸ್ಟ್ ಟೈಮ್ ಇದು ಬಚ್ಚನ್ ಬಚ್ಚನ್ ಮೂವಿ ರಿಲೀಸ್ ಆದಾಗಂತೂ ಮನೇಲಿ ಜಗಳ ಮಾಡಿ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಮೂವಿ ಕರ್ಕೊಂಡೋಗಿದ್ದೆ ಮನೇಲಿ ಎಲ್ರಿಗೂ. ಸೊ ನೆನ್ಸ್ಕೊಂಡ್ರೆ ಇವಾಗ ಮ್ಯಾಕ್ಸ್ ಬರ್ತಾ ಇದೆ, ಅದಕ್ಕೆ ನಂಗಂತೂ ಫಸ್ಟ್ ಡೇ ಫಸ್ಟ್ ಶೋ ಹೋಗೇ ಹೋಗ್ತೀನಿ ನಾನು.
ಈ ಪ್ರತಿ ಬರ್ತಡೇನೂ ಅಟೆಂಡ್ ಮಾಡ್ತಾ ಇದ್ದೀರಾ?
ಹಾ, ನಾನು ಪ್ರತಿ ಬರ್ತಡೇನ ಅಟೆಂಡ್ ಮಾಡ್ತೀನಿ. ಲಾಸ್ಟ್ ಇಯರ್ ಹಿಂಗೆ, ಬಟ್ ಅವ್ರನ್ನ ಇಷ್ಟು ಹತ್ತು ದಿನ ತುಂಬಾ ಟೈಮ್ ನೋಡಕ್ ಆಗ್ಲಿಲ್ಲ ಒಂದು, ಯಾಕೆಂದ್ರೆ ತುಂಬಾ ಇದಿತ್ತು. ಸೊ ಅವತ್ತಂತೂ ಕಾಲ್ ನೋವ್ಸ್ಕೊಂಡು, ಕೈ ನೋವ್ಸ್ಕೊಂಡು, ಬಿದ್ದಿ ಎತ್ತಿ ಎಲ್ಲ ಹಂಗ್ ಮೀಟ್ ಮಾಡ್ತಾಯ್ತು ಲಾಸ್ಟ್ ಟೈಮ್. ಬಟ್ ಈ ಸಲ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಅಲ್ಲಿ ಜಾಗ, ಅವ್ರ ಮನೆ ಹತ್ರ ಜಾಗನೂ ಆಗ್ತಿರ್ಲಿಲ್ಲ, ಮತ್ತೆ ನಂದಿ ಹಿಲ್ ಗ್ರೌಂಡ್ ಅಲ್ಲಿ ನಡೀತಾ ಇತ್ತು. ಬಟ್ ಬಟ್ ಈ ಸಲ ಇಲ್ಲಿ ನಡೆದಿರೋದು ತುಂಬಾ ವಿಶೇಷತೆ, ಯಾಕಂದ್ರೆ ತುಂಬಾ ಜಾಗ ಇದೆ, ಫ್ಯಾನ್ಸ್ಗೆಲ್ಲ ಆ ಆರಾಮಾಗಿ ಫ್ರೀಡಮ್ ಇದೆ. ಸೊ ಚೆನ್ನಾಗಿದೆ, ತುಂಬಾ ಖುಷಿ.
ಮತ್ತೆ ಈ ಸತಿ ಬಿಗ್ ಬಾಸ್ ಅಲ್ಲಿ ಕಿಚ್ಚ ಸರ್ ಹೋಸ್ಟ್ ಮಾಡಲ್ಲ ಅಂತ ಒಂದು ವದಂತಿ ಓಡಾಡ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಮೊನ್ನೆ ಬಾಸ್, ನಿಮ್ಗೆಲ್ಲ ಗೊತ್ತಿರ್ಬೇಕು, ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಬಾಸ್ ಚಿಕ್ಕದಾಗಿ ಒಂದು ವಿಷಯ ಹೇಳಿದ್ರು. ಅದು ಅರ್ಥ ಆಗೋರ್ಗೆ ಅರ್ಥ ಆಗಿರತ್ತೆ.
ಆದ್ರೆ ಹೇಳ್ತಾರೆ, ಆದ್ರೂ ಮಾಡೇ ಮಾಡ್ತಾರ ಅದನ್ನ ಅಣ್ಣ.
ಅದೇ ಅರ್ಥ ಆಗ ಅದು ಪ್ರೆಸ್ ಮೀಟ್ ನೋಡಿರೋರ್ಗೆ.
ಅದನ್ನ ಯಾರಿಗೆ ವಿರೋಧ ಆಗಂಗ್ ಮಾಡ ಮಾಡಬಾರ್ದು ಎಂಬ ಉದ್ದೇಶಕ್ಕೆ ಅದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಅಷ್ಟೇ ಅಣ್ಣ.
ಬಟ್ ಅವ್ರು ಹೇಳಿದಾರೆ.
ಅದನ್ನ ಅವ್ರು ಮಾಡೋದೇ ಮಾಡ್ತಾರೆ ಅಣ್ಣ.
ಹೌದು, ಅವ್ರು ಬಿಡಲ್ಲ,
ಯಾವ್ದೇ ಕಾರಣಕ್ಕೂ ಅಣ್ಣನೇ ಮಾಡೋದು, ಅಣ್ಣನೇ ಮಾಡಿದ್ರೆ ನೋಡೋದು ಬಿಗ್ ಬಾಸ್, ಇಲ್ಲಾಂದ್ರೆ ಬಿಗ್ ಬಾಸೇ ಇರಲ್ಲ.
ನೋಡೋದೇ ಇಲ್ಲ ಅಂತಾರೆ ಎಲ್ರು. ಅವ್ರು ಹೇಳಿದಾರೆ ಪ್ರೆಸ್ ಮೀಟ್ ನೋಡಿರೋರ್ಗೆ ಮತ್ತೆ ಅಟೆಂಡ್ ಮಾಡಿರೋರ್ಗೆ ಇದು ಅರ್ಥ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇದ್ರ ಬಗ್ಗೆ ಅವ್ರು ಚಿಕ್ಕದಾಗಿ ಹೇಳಿದ್ದಾರೆ. ಆ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಬಿಗ್ ಬಾಸ್ ಅವರೇ ಮಾಡೋದು, ಅವರೇ ಮಾಡ್ತಾರೆ, ಅವರೇ ಮಾಡ್ಲೇಬೇಕು.
ಅವ್ರು ಮಾಡಿದ್ರೆ ಒಂದ್ ಲೆವೆಲ್ ಬರೋದು.
ಅವ್ರಿಲ್ಲ ಅಂದ್ರೆ ನೋಡಕ್ ಅದು ಇಷ್ಟನೂ ಆಗಲ್ಲ. ಆ ಪ್ಲೇಸ್ ಅಲ್ಲಿ ಯಾರೇ ಇರ್ಲಿ ಅದು ನೋಡ್ಬೇಕಂತಾನು ಅನ್ಸಲ್ಲ. ನಮ್ಮ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆಯವ್ರು ಬಿಗ್ ಬಾಸ್ ನೋಡೋದೇ ಇಲ್ಲ ಬೇರೆಯವ್ರು ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದು hundred hundred percent sure.
Okay ma'am.